ಎಲ್ಲರಿಗೂ ನನ್ನ ನಮಸ್ಕಾರಗಳ ಸ್ನೇಹಿತರೆ, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಸ್ನೇಹಿತರೆ, ನಿಮಗೋಸ್ಕರ ಇವತ್ತೊಂದು ಒಳ್ಳೆ ಕುತೂಹಲಕಾರಿ ಆದಂಥ ಒಂದು ಕಥೆಯನ್ನು ತಂದಿದ್ದೇನೆ. ಆ ಕಥೆಯ ಹೆಸರೇನೆಂದರೆ ಹಲಸಿಗೆ ತಟ್ಟಿದ ಶಾಪ, ಅಂದರೆ ಹಲಸಿನ ಹಣ್ಣಿಗೆ ತಟ್ಟಿದ ಶಾಪ ಎಂದು. ಅಂದರೆ ಹಲಸಿನ ಹಣ್ಣಿಗೆ ಏನು ಶಾಪ ಬಂದಿತು, ಏಕೆ ಬಂತು, ಆ ಶಾಪವನ್ನು ಕೊಡಿಸಿದವರು ಯಾರು, ಶಾಪ ಕೊಟ್ಟಿದ್ದು ಯಾರು, ಏನಂತ ಶಾಪ ಕೊಟ್ಟವರು, ಹೀಗೆ ನೂರಾರು ಪ್ರಶ್ನೆ ನಿಮಗೆ ಬರ್ಬೋದು ಅಂತ ಅಂದ್ಕೊಂಡೀನಿ. ಬನ್ನಿ ಸ್ನೇಹಿತರೆ, ತಡ ಮಾಡೋದು ಬೇಡ, ಈ ಕಥೆಯನ್ನು ನೋಡೋಣ. ಸ್ನೇಹಿತರೆ, ತುಂಬ ಹಿಂದಿನ ಕಾಲದಲ್ಲಿ ಒಂದು ಸುಂದರವಾದ ಬೃಹತ್ತಾದ ಅರಣ್ಯವಿತ್ತಂತೆ. ಆ ಅರಣ್ಯದಲ್ಲಿ ಎಲ್ಲ ಜಾತಿಯ ಸಸ್ಯಗಳು ಬೆಳೆದಿದ್ದವು. ಎಲ್ಲವೂ ಸಹ ಸಹಬಾಳ್ವೆಯಿಂದ ಜೀವನ ನಡೆಸುತ್ತಿದ್ದವು. ಅಲ್ಲಿ ಹಲವಾರು ಹಲಸಿನ ಮರಗಳು ಸಹ ಬೆಳೆದಿದ್ದವಂತೆ. ಹಲಸಿನ ಮರವು ತುಂಬ ತನ್ನ ಮೈತುಂಬ ಹಲಸಿನ ಕಾಯಿಗಳನ್ನು ಬಿಟ್ಟು ಹಚ್ಚ ಹಸುರಾಗಿ ಬೆಳೆದಿತ್ತಂತೆ. ಈ ಹಲಸಿನ ಕಾಯಿಗೆ ಸ್ನೇಹಿತರೆ, ಈಗಿರುವಂತೆ ಅದರ ಮೈ ಮೇಲೆ ಮುಳ್ಳುಗಳು ಇರಲಿಲ್ವಂತೆ. ಹಿಂದೆ ಹಲಸಿನ ಕಾಯಿಯ ಮೇಲೆ ಈ ಮುಳ್ಳುಗಳು ಹೇಗೆ ಮೂಡಿದವು ಎಂಬ ರೋಮಾಂಚನಕಾರಿಯಾದ ಕಥೆನೇ ಹಲಸಿಗೆ ತಟ್ಟಿದ ಶಾಪ ಎಂಬುವ ಕತೆ. ಅದು ಹೇಗೆ ಎನ್ನುವುದನ್ನು ಮುಂದೆ ನೋಡೋಣ ಬನ್ನಿ. ಆ ದೊಡ್ಡ ಹಲಸಿನ ಮರದಲ್ಲಿ ಹಲಸಿನ ಕಾಯಿಗಳು ಬಿಟ್ಟಿದ್ದವು. ಅದೇ ಮರಕ್ಕೆ ಒಂದು ಹಾಗಲಕಾಯಿಯ ಬಳ್ಳಿಯ ಗಿಡವೂ ಸಹ ಬಳ್ಳಿ ಹಬ್ಬಿಕೊಂಡಿತ್ತಂತೆ. ಹಾಗಲಕಾಯಿಗೆ ಮೈತುಂಬ ಮುಳ್ಳುಗಳು ಇದ್ದವು. ಈ ಮುಳ್ಳುಗಳು ಹಾಗಲಕಾಯಿಯನ್ನು ನೋಡಲು ಒಂದು ರೀತಿಯ ಅಸಹ್ಯದ ರೀತಿ ಕಾಣಿಸುತ್ತಿತ್ತಂತೆ. ಹಾಗಿರುವಾಗ ಆ ಹಲಸಿನ ಕಾಯಿಗಳು ಮೃದುವಾಗಿ, ಈಗಿರುವಂತೆ ಮುಳ್ಳು ಇರದ ಹಲಸಿನ ಕಾಯಿಗಳು ಅದೇ ಮರಕ್ಕೆ ಅಂಟಿಕೊಂಡಿದ್ದ ಹಾಗಲಕಾಯಿಗಳಿಗೆ ನಿನ್ನ ಮೈ ಮೇಲೆಲ್ಲ ಮುಳ್ಳುಗಳು ಇವೆ ಎಂದು ಹೀಯಾಳಿಸಲು ಪ್ರಾರಂಭಿಸುತ್ತವೆಯಂತೆ. ನೀನು ನೋಡಲು ತುಂಬ ಕುರೂಪವಾಗಿದ್ದೀಯ, ನೋಡು ಹಾಗಲಕಾಯಿಯೇ, ನಿನ್ನ ಮೈ ತುಂಬ ಮುಳ್ಳುಗಳು ಉಂಟು, ಬಹಳ ವಿಕಾರವಾಗಿ ಕಾಣುತ್ತಿದ್ದೀಯ, ನಿನ್ನ ಮುಟ್ಟಿದರೆ ಮುಳ್ಳುಗಳು ಕೈಗೆಲ್ಲ ಚುಚ್ಚುತ್ತವೆ ಎಂದು ಹಾಗಲಕಾಯಿಯ ಬಗ್ಗೆ ಚುಚ್ಚು ಮಾತುಗಳನ್ನಾಡಿ ಹಾಗಲಕಾಯಿಯ ಮನಸ್ಸನ್ನು ನೋಯಿಸುತ್ತದೆ ಹಲಸಿನಕಾಯಿ. ಹಲಸಿನಕಾಯಿಯ ಮಾತುಗಳನ್ನು ಕೇಳಿ ಹಾಗಲಕಾಯಿ ಏನನ್ನೂ ಮಾತನಾಡದೆ ಮೌನವಾಗಿತ್ತು. ಹಾಗೆ ಮನದೊಳಗೆ ದುಃಖಿಸಲು ಸಹ ಪ್ರಾರಂಭಿಸಿತು. ಆದರೆ ಪ್ರತಿದಿನ ಹಲಸಿನಕಾಯಿಯು ಹಾಗಲಕಾಯಿಯನ್ನು ಚುಚ್ಚಿ ಮಾತನಾಡಿ ನೋಯಿಸುವ ತನ್ನ ಕೆಟ್ಟ ಚಾಳಿಯನ್ನು ಮುಂದುವರಿಸುತ್ತದೆ. ಪ್ರತಿದಿನವೂ ಹಾಗಲಕಾಯಿಗೆ ಮನಸ್ಸಿಗೆ ನೋವನ್ನುಂಟು ಮಾಡುತ್ತಾ ತಾನು ಖುಷಿಪಡುತ್ತಿತ್ತು. ತುಂಬ ನೋವಾದರೂ ಅದನ್ನು ಮನಸ್ಸಿನಲ್ಲೇ ಇಟ್ಟುಕೊಂಡು ಸುಮ್ಮನೆ ಏನು ಮಾತನಾಡದೆ ಮೌನವಾಗಿ ಇರುತ್ತಿತ್ತು ಹಾಗಲಕಾಯಿ. ಆದರೆ ಹಲಸಿನ ಕಾಯಿಯು ಮಾತ್ರ ತನ್ನ ಟೀಕೆಯನ್ನು ನಿಲ್ಲಿಸಲೇ ಇಲ್ಲ. ಅದನ್ನು ಹಾಗಲಕಾಯಿಯನ್ನು ನಿಂದಿಸುವುದನ್ನು ತನ್ನ ಕಾಯಕವನ್ನಾಗಿ ಮಾಡಿಕೊಂಡು ಪ್ರತಿದಿನ ಮಾತಿನ ದಾಳಿಯನ್ನು ಮುಂದುವರಿಸುತ್ತಲೇ ದಿನದಿಂದ ದಿನಕ್ಕೆ ಹೆಚ್ಚು ಮಾಡುತ್ತಲೇ ಹೋಗುತ್ತದೆ. ಹಾಗಲಕಾಯಿ ಹಲಸಿನಕಾಯಿಯ ಮಾತುಗಳನ್ನು ಕೇಳಿ ಕೇಳಿ ಬಹಳ ದುಃಖ ಆಗುತ್ತದೆ. ಪ್ರತಿದಿನವೂ ಅದನ್ನೇ ಕೇಳಿ ಕೇಳಿ ಮನಸ್ಸಿಗೆ ನೋವು ತುಂಬ ತುಂಬಿ ನೋವು ಮಡಿಗಟ್ಟುತ್ತದೆ. ಯಾರ ಮುಂದೆ ತನ್ನ ಈ ನೋವನ್ನು ಹೇಳಿಕೊಳ್ಳುವುದು? ಈ ಹಲಸಿನಕಾಯಿಗೆ ಸರಿಯಾದ ಪಾಠ ಕಲಿಸುವವರು ಯಾರು ಎಂದು ಯೋಚಿಸತೊಡಗುತ್ತದೆ. ಅದಕ್ಕೆ ತಟ್ಟನೆ ವನದೇವತೆಯು ನೆನಪಾಗುತ್ತಾಳೆ. ಆಗ ಅದು ತನ್ನ ಮನಸ್ಸಿಗಾದ ನೋವನ್ನು ಮತ್ತು ಗಾಯವನ್ನು, ಹಲಸಿನ ಕಾಯಿಗಳು ಮಾಡಿದ ಅವಮಾನವನ್ನು ವನದೇವಿಯ ಮುಂದೆ ನಿಂತು ನಿವೇದನೆ ಮಾಡಿಕೊಳ್ಳಲು ಬಯಸುತ್ತದೆ. ಆಗ ಹಾಗಲಕಾಯಿಯು ತುಂಬ ನೋವಿನಿಂದ ತಾಯಿ ವನದೇವತೆಯನ್ನ ಕುರಿತು ಪ್ರಾರ್ಥಿಸುತ್ತದೆ. ಹಾಗಲಕಾಯಿಯ ಪ್ರಾರ್ಥನೆಗೆ ತಾಯಿ ಮನಸೋತು ಪ್ರತ್ಯಕ್ಷಳಾಗುತ್ತಾಳೆ. ವನದೇವತೆಯು, ಹಾಗಲಕಾಯಿಯೇ, ನೀನು ನನ್ನನ್ನು ಕುರಿತು ಪ್ರಾರ್ಥನೆ ಮಾಡಲು ಕಾರಣವೇನು ಎಂದು ವನದೇವಿಯು ಹಾಗಲಕಾಯಿಯನ್ನು ಪ್ರಶ್ನಿಸುತ್ತಾಳೆ. ಆಗ ಹಾಗಲಕಾಯಿಯು ತನ್ನ ಮನದಲ್ಲಿದ್ದ ದುಃಖದ ಕಟ್ಟೆ ಒಡೆದು ಕಣ್ಣಿನಲ್ಲಿ ನೀರು ಸುರಿಸುತ್ತಾ ವನದೇವಿಯ ಮುಂದೆ ತನ್ನ ನೋವನ್ನು ಹೇಳಿಕೊಳ್ಳುತ್ತದೆ. ತಾಯಿ, ಹಲಸಿನಕಾಯಿ ಯಾವಾಗಲೂ ನನ್ನ ಮೈ ಮೇಲಿನ ಮುಳ್ಳುಗಳ ಬಗ್ಗೆ ಹಂಗಿಸಿ ಚುಚ್ಚಿ ಮಾತನಾಡುತ್ತದೆ. ಪ್ರತಿದಿನವೂ ಬೆಳಗ್ಗೆ ಸಂಜೆ ಎಲ್ಲ ಸಮಯದಲ್ಲೂ ನನ್ನನ್ನು ನಿಂದಿಸಿ ನಿಂದಿಸಿ ನನ್ನ ಮನಸ್ಸಿಗೆ ತುಂಬ ನೋವು ಉಂಟು ಮಾಡುತ್ತಿದೆ. ಆದ್ದರಿಂದ ನನ್ನ ಮನಸ್ಸಿನ ನೋವಿನಿಂದ ನರಳುತ್ತಿದೆ ಎಂದು ವನದೇವಿಯ ಮುಂದೆ ತನ್ನ ನೋವನ್ನು ತೋಡಿಕೊಂಡಿತು ಹಾಗಲಕಾಯಿ. ಹಾಗಲಕಾಯಿಯ ನೋವಿನ ಮಾತುಗಳನ್ನು ಕೇಳಿದ ವನದೇವತೆಗೆ ಹಲಸಿನಕಾಯಿಯ ಮೇಲೆ ಕೆಂಡದಂಥ ಕೋಪ ಬರುತ್ತದೆ. ಹಾಗಲಕಾಯಿ, ನೀನು ಯೋಚನೆ ಮಾಡಬೇಡ. ನಿನ್ನನ್ನು ಹಂಗಿಸಿ ಹೀಯಾಳಿಸಿ ನಿನ್ನ ಮನಸ್ಸಿಗೆ ಇಷ್ಟೊಂದು ನೋವು ಕೊಟ್ಟ ಹಲಸಿನಕಾಯಿಗೆ ನಾನು ಸರಿಯಾದ ಪಾಠವನ್ನೇ ಕಲಿಸುತ್ತೇನೆ. ಅದಕ್ಕೆ ನಾನು ಶಾಪವನ್ನು ಕೊಡುವೆನು. ಹಲಸಿನಕಾಯಿಯ ಮೈಮೇಲೆ ಇಂದಿನಿಂದ ಮುಳ್ಳುಗಳು ಮೂಡಲಿ ಎಂದು ನಾನು ಶಾಪವನ್ನು ಕೊಡುವೆನು ಎಂಬುದಾಗಿ ವನದೇವತೆ ಹಲಸಿನ ಕಾಯಿಗೆ ಶಾಪವನ್ನು ಕೊಟ್ಟು ಬಿಡುತ್ತಾಳೆ. ವನದೇವತೆಯ ಶಾಪದಿಂದ ಮೈ ಮೇಲೆ ಮುಳ್ಳಿರದೆ ಮೃದುವಾಗಿ ಇದ್ದ ಹಲಸಿನ ಕಾಯಿಗಳ ಮೇಲೆ ಮುಳ್ಳುಗಳು ಮೂಡುತ್ತವೆ. ಆಗ ಹಲಸಿನಕಾಯಿಯು ತನ್ನ ಮೈ ಮೇಲೆ ಈಗ ಹಾಗಲಕಾಯಿಯ ರೀತಿಯ ಮುಳ್ಳು ಮೂಡುತ್ತಿವೆಯಲ್ಲ ಎಂದು ನೋಡಿಕೊಳ್ಳತೊಡಗುತ್ತದೆ. ಅದಕ್ಕೆ ನೀನು ಹಾಗಲಕಾಯಿಯನ್ನು ನಿಂದಿಸಿದ ಪರಿಣಾಮವೇ ನಿನ್ನ ಕರ್ಮಕ್ಕೆ ಫಲ ಇದು, ಹಾಗೂ ನನ್ನ ಶಾಪದಿಂದಲೇ ನಿನ್ನ ಮೈ ಮೇಲೆ ಹೀಗೆ ಮುಳ್ಳುಗಳು ಮೂಡುತ್ತಿವೆ ಎಂದು ಹಲಸಿನಕಾಯಿಗೆ ಹೇಳುತ್ತಾಳೆ ವನದೇವತೆ. ಆಗ ಹಲಸಿನಕಾಯಿಯು ತನ್ನ ಮೂರ್ಖತನದಿಂದ ತನ್ನ ಜೀವನವನ್ನು ಹಾಗೂ ತನ್ನ ಸೌಂದರ್ಯವನ್ನು ಹಾಳು ಮಾಡಿಕೊಂಡೆ ಎಂದು ಮನಸ್ಸಿನಲ್ಲೇ ಕೊರಗುತ್ತದೆ. ಇತ್ತ ಹಾಗಲಕಾಯಿಯನ್ನು ಹಂಗಿಸಿದ ಕಾರಣಕ್ಕೆ ತನಗೆ ತಕ್ಕ ಶಾಸ್ತಿಯೇ ಆಯಿತು ಆಯಿತು ಎಂದುಕೊಂಡು ಹಲಸಿನಕಾಯಿಯು ಏನು ಮಾತನಾಡದೆ ಮೌನಕ್ಕೆ ಜಾರಿಬಿಡುತ್ತದೆ. ಇತ್ತ ಹಾಗಲಕಾಯಿಯು ಹಲಸಿನಕಾಯಿ ಅದು ಮಾಡಿದ ಪಾಪಕೃತ್ಯಕ್ಕೆ ಸರಿಯಾದ ಶಾಸ್ತಿಯೇ ಆಯಿತು ಎಂದು ಖುಷಿಪಡುತ್ತದೆ. ಅಂದಿನಿಂದ ಹಲಸಿನಕಾಯಿಯ ಮೈ ಮೇಲೆ ಮುಳ್ಳುಗಳು ಮೂಡಿದವು ಎಂಬುದಾಗಿ ಉಲ್ಲೇಖವಿದೆ. ಹೀಗೆ ಹಾಗಲಕಾಯಿಯನ್ನು ಹಂಗಿಸಿ ಹೀಯಾಳಿಸಿ ಅದರ ಮನಸ್ಸಿಗೆ ನೋವು ಮಾಡಿದ ಕರ್ಮದ ಫಲದಿಂದ ಮೃದುವಾಗಿದ್ದ ಹಲಸಿನಕಾಯಿಯ ಮೈ ಮುಳ್ಳುಗಳು ಮೂಡಿ ಮುಟ್ಟಿದರ ಕೈಗೆ ಚುಚ್ಚುವಂತೆ ತನ್ನ ಸೌಂದರ್ಯವನ್ನು ಹಾಳು ಮಾಡಿಕೊಂಡಿದ್ದರೆ, ನಿಮಗೆ ಮೂಡಿದಂಥ ಹಲಸಿನಕಾಯಿಗೆ ಶಾಪ ಕೊಟ್ಟವರು ಯಾರು, ಕೊಡಿಸಿದವರು ಯಾರು, ಹಾಗೆ ಅದರ ಮೈ ಮೇಲೆ ಮುಳ್ಳು ಹೇಗೆ ಮೂಡಿದವು ಎಂಬ ಎಲ್ಲ ಪ್ರಶ್ನೆಗಳಿಗೆ ಈ ನನ್ನ ಕಥೆಯಿಂದ ಉತ್ತರ ಸಿಕ್ಕಿದೆ ಎಂದುಕೊಳ್ಳುತ್ತೇನೆ. ಸ್ನೇಹಿತರೆ, ಈ ಕಥೆಯಿಂದ ನಮಗೆ ತಿಳಿಯುವುದೇನೆಂದರೆ, ನಾವು ಯಾವತ್ತೂ ಸಹ ಪರರನ್ನು ನೋಡಿ ಅವರ ರೂಪವನ್ನು ನಿಂದಿಸಬಾರದು. ದೇವರು ಅವರಿಗೆ ಕೊಟ್ಟ ರೂಪದಲ್ಲಿ ಅವರು ಜೀವಿಸುತ್ತಾರೆ. ನಾವು ಅವರ ರೂಪವನ್ನು ಯಾವತ್ತೂ ಹೀಯಾಳಿಸಿ ಮಾತನಾಡಬಾರದು. ಅವರವರ ರೂಪ ದೇವರು ಕೊಟ್ಟ ಪ್ರಸಾದವಾಗಿರುತ್ತದೆ. ಪರರ ನಿಂದನೆಯನ್ನು ಮಾಡಬಾರದು ಎಂಬುದೇ ಈ ಕಥೆಯ ಸಾರಾಂಶವಾಗಿದೆ. ನಿಮಗೆ ಈ ಕಥೆ ಇಷ್ಟವಾಗಿದ್ದರೆ ದಯಮಾಡಿ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಈ ವಿಡಿಯೋಕ್ಕೆ ಲೈಕ್ ಕೊಡಿ ಅಂತ ಕೇಳುತ್ತಾ ಮತ್ತೆ ಇದೇ ರೀತಿಯ ಒಂದು ಕುತೂಹಲಕಾರಿ ಮೌಲ್ಯಾಧಾರಿತ ಕಥೆಯನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿವರೆಗೂ ನನ್ನ ಧನ್ಯವಾದಗಳು ಸ್ನೇಹಿತರೆ.